ಗ್ಲಾಸ್ ಹಾಕೊಂಡ.
ಇದು ಮತ್ತೊಬ್ಬನ.
1:40.
ಒಂದೇ ಸಲ.
ಫಸ್ಟ್ ಟೈಮ್.
ಒಂದು ಬೈಕ್ ಹಿಂಗೆ ಬಂತು, ಹಿಂಗೆ ಹೋಯ್ತು ಅಷ್ಟೇ.
ಕಣೆ, ಎಳೀತು ಕಣೆ.
ಹೌದಾ?
ಆಚೆ ಈಚೆ ಕಾತಿದ್ದ ಮತ್ತೆ.
ಇದು ಸೌಂಡ್ ಆತಿಲ್ಲ, ಹಿಂಗ್ಸ್ರೆ ಹೆಂಗ್ ಸೌಂಡ್ ಆತ?
3:05, 3:10.
ಅವ್ನು ತುಂಬ ಹಿಂದೆ ಚೀಲು ಸೆಕೊಂಡಿದ್ದ ಕಣೆ, ಬೆನ್ನ ಚೀಲು ಇತ್ತು ಬೆನ್ನಾಗೆ.
ನಾ ಯಾವಾಗಲೂ ಹೇಳೋ ಮಾರ್ರೆ, 1:30, 2 ಹಿಂಗೆಲ್ಲ ಎದ್ದು ಎಲ್ಲ ಸ್ವಲ್ಪ.
ಅವನೇ ಆಚೆ ಈಚೆ ಎಲ್ಲ ಕಾತಿದ್ದ ಕಣೆ.
ಇದು ಬಿಟ್ರೆ ಮತ್ತೆ ಬೇರೆ ಯಾವ ಸೀನ್ಸ್ ಇತ್ತಾ ಎದುರುಗಡೆ?
ಭಯಂಕರ ಇದೆ.
ಎದ್ರ ಇದ್ರ ಜನರೇಟರ್ ರೂಮ್ ಹತ್ರದಿಂದ, ಜನರೇಟರ್ ರೂಮ್ ಹತ್ರದಿಂದ.
ಟ್ರೈ ಮಾಡಿದ.
ಅಲ್ಲಿಂದ ಹಿಂಗೆ ಬಂತು.
ಕಣೆ, ಆ ಚೀಲು ಎಲ್ಲ ತೆಗ್ದ, ಬೆನ್ನಾಗ ಚೀಲು ಸೆಕೊಂಡಿದ್ದ ಕಣೆ ಅವ.
20,000. ಅದು ಕಲೆಕ್ಷನ್ ಸತ್ಯನಾರಾಯಣ ಪೂಜೆ ಎಲ್ಲ ಇತ್ತು.
ಎಲ್ಲ ತೆಗಿತಿದ್ದ.
ಆ ಡಬ್ಬಿ ಎಷ್ಟು ಬೇಗ ಹೊಡೆದಿದ್ದ.
ಹಿಂಗ್ಸದ್ದ.
ಎಕ್ಸ್ಪರ್ಟ್ ಅಲ್ಲನ?
ಸ್ವಲ್ಪ ಹಿಂಗೆ.
ಅವರೆಲ್ಲ ಕಂಡೇಪ್ರಿ ಎಲ್ಲ ದೇವಸ್ಥಾನದಲ್ಲಿ ಇದೇ ಥರ ಇತ್ತಲ್ಲ.
ಮತ್ತೆ ಎಂಥದ್ದು ಒಂದು ಇದು ಮಾಡ್ಕೊಂಡಿಲ್ಲ ಕಣೆ ಅವ. ಯಾವ್ದು ಒಂದು ಮಾಸ್ಕ್ ಗೀಸ್ಕ್ ಅದು ಎಂಥದ್ದು ಹಾಕೊಂಡಿಲ್ಲ.
ಏನು ಹಾಕಿಲ್ಲ ಮಾರ್ರೆ.
ಹಾಂ, ಅದು ಎಂಥದ್ದು ಹಾಕಿಲ್ಲ.
ಹ್ಮ್? ಹೌದಾ?
ಜರಿ ಇಲ್ಲಿ ಒಳಗೋದ
ಜರಿ.
ಅಲ್ಲ, 100.
1:40.
ಮಾಜಿ ಬಸ್ ಅಡ್ಡೆ ಹೋದ.
ಹೌದು, ಯಾವಾಗ ಒಳಗೆ ಇರ್ತದಲ್ಲ.
ಅವನು ಒಳಗಿದ್ದದ್ದು ಬಿಳಿ ಬಿಳಿ ಹೆಂಗೆ ಅಂತ.
ಎಲ್ಲ ಕಂಡ ಆಚೆ ಈಚೆ ಎಲ್ಲ.
ಸರಿ ಸರಿ, ಮುಂದೆ.
ಅಲ್ಲಿಂದ ನೋಡ್ದ.
ಅಲ್ಲಿ ಒಬ್ಬೊಬ್ರಿಗೆ ಹಾಕಿಲ್ಲಲ್ಲ.
ಬಟ್ ಅವನ ಕೈಗೆ ಅಂತೂ ಹೈಕೊಂಡಿದ್ದ ಮಾತ್ರ, ಕೈಗೆ ಬ್ಲ್ಯಾಕ್ ಹೈಕೊಂಡಿದ್ದ.
ಹಾ, ಗ್ಲೌಸ್.
ಗ್ಲೌಸ್.
ನಾನೇ ಅಣ್ಣ, ಕೈಗೆ ಅವನ ಇದೆಲ್ಲ ಹೈಕೊಂಡಿದ್ದ, ಕೈ ಗ್ಲೌಸ್ ಹೈಕೊಂಡಿದ್ದ ಭಟ್ರೆ.
ಗ್ಲೌಸ್ ಹಾಕೊಂಡ.
ಎಲ್ಲಿ
ಕಂಟಿನ್ಯೂ ಇಲ್ಲಿ ಇದು ಈ ಕಂಟಿನ್ಯೂ ಮಾಡಿದೆ.
ಚಪ್ಪಲ್ ಹಾಕೊಂಡು.
ಇದು ಈಗ ಶುದ್ಧ ಅಷ್ಟೇ.
ಮುಖ ಗೊತ್ತಾಗ್ತಿಲ್ಲ.
ಅದು ಕ್ಲಿಯರ್ ಗೊತ್ತಾಗ್ತಿಲ್ಲ.
ಅದೇ.
ಕ್ಲಿಯರ್ ಗೊತ್ತಾಗ್ತಿಲ್ಲ.
ಅದಕ್ಕೆ ಪೂಜೆ ಮಾಡುವಾಗ
ಅಷ್ಟು ಕ್ಲಿಯರ್ ಇತ್ತು.
ಅಲ್ಲ, ನೆತ್ತಿಯಲ್ಲಿ ಮಾಡುದು.
ಪಟ ಎಲ್ಲ ಗೊತ್ತಾಗ್ತದೆ, ಮುಖ ಗೊತ್ತಾಗ್ತದೆ, ಯಾರ ನಡಿ ಚಾರನೇ ಇಲ್ಲ, ಅವ್ನು ಕಂಡು ಪರಿಚಯನೇ ಇಲ್ಲ.
ಕನ್ನಡಕ ಇತ್ತಲ್ಲ.
ಇಲ್ಲ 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 ಇಲ್ಲ, ಕಣ್ಣಿಗೆ.
ರಿಫ್ಲೆಕ್ಟ್.
ಚಪ್ಪಲ್ ಐಕಂಡೆ ಬಂದಿದ್ದ ಒಳಗೆ.
ಚಪ್ಪಲ್ ಬಿಡ.
ಏ,
ಅಲ್ಲಿ ತಕೊಂಡ್ರೆ ಬಾಮಿ ಕಟ್ಟೆ, ಬಾಮಿ ಕಟ್ಟೆ ಬಿಡ್ದ ಒಳಗೆ
ಚಪ್ಪಲ್ ಅಲ್ಲ, ಇವ ಅಲ್ಲಿ
ಬಟ್ ಇನ್ನು ಸಖತ್ ಝೂಮ್ ಮಾಡು.
ಕ್ಲಾರಿಟಿ.
ಒಳ್ಳೆ ಸ್ಟೈಲ್ ಇದ್ದ ಕಣೆ.
ಈ ಗಡ್ಡ ಎಲ್ಲ ಹಿಂಗ್ ಮಾಡಿ.
ಇದೊಂದು ಅದು ಮೌಸ್ ಇದ್ರೆ ಕರೆಕ್ಟಾಗಿ ಇದು ಮಾಡೋಕತ್ತ ಒಂದು.
ಹೌದಲ್ಲ, ಅವ್ನು ಬಾಲ್ ಫಸ್ಟ್ ಹಾಕೊಂಡಿದ್ದು. ಅದಕ್ಕೆ ಮುಟ್ಟಿ ಆಯ್ತು ಈಗ.
ಎರಡು.
ಬಾಲ್ ಹಾಕೊಂಡಿದ್ದ.
ಪಾಪ ದೇವ್ ಕೈ ಮುಗೀತ ಅವನಿಗೆ, ದೇವ್ರು ಇದ್ದಿರ ಥರ.
ಅದು ಹಾಗೆ ದುಡ್ಡು ಕದ್ದಾದ್ಮೇಲೆ ಕೈ ಅಂದ್ರೆ ಅವ್ರಿಗೆ ಹೊಟ್ಟೆ ಪಾಡಿ ಅಂದಡಿ ಹೇಳಿ ಇದು ಮಾಡು. ಹಾಂ, ಗ್ಲೌಸ್ ಹಾಕೊಂಡಿದ್ದ ಪ್ರಸಾದ.
ಪ್ರಸಾದ್ ತಟ್ಟೆ ಮುಟ್ಟೋದು.
ಜಡ್ನ ಮರ ಅವನಿಗೆ.
ಎಂತ ಹುಚ್ಚ ನನ್ನ ಮಗ ಇರ್ಬೇಕು. ಹಾಂ.
ಪ್ರಸಾದ ಐಕಂತ ನೀ ಮಾಪಿ ಕೊಡು ಅಂತ.
ಹಾಂ, ಒಂದು ನಿಮಿಷ. ಪ್ರಸಾದ ಅವ್ನು ಯಾವ ಥರ ಹಾಕಂತಿದ್ದ ನೋಡಿ, ಅದನ್ನು ಚೆಕ್ ಮಾಡಿ ನೋಡ. ನಾ ರಿಟರ್ನ್ ಬರ್ತೆ. ಪ್ರಸಾದ ಕರೆಕ್ಟ್ ನೋಡ, ಝೂಮ್ ಮಾಡಿ. ಅವನು ಸ್ಟ್ರೈಟ್ ಹಾಕಿದ್ನ, ಅದರಲ್ಲೂ ಸ್ವಲ್ಪ. ಒಂದು ನಿಮಿಷ, ಝೂಮ್ ಮಾಡ್ತೆ.
ಜಾಸ್ತಿ ಝೂಮ್ ಮಾಡಬೇಡ.
ನೋಡೋಣ. ಕರೆಕ್ಟ್ ಝೂಮ್ ಮಾಡಿದ್ಯಾ? ಗ್ಲೌಸ್ ಇದೆ ನೋಡಿ. ಅಡ್ಡ ಹಾಕೊಂಡಿದ್ದ.
ಇಲ್ಲ, ಮೇಲೆ ಮೇಲೆ.
ಇಲ್ಲ ಇಲ್ಲ.
ಮೇಲೆ ಹಾಕೊಂಡು.
ತಿರ್ಸ್ತಿದ್ದ.
ಇಲ್ಲ.
ಅಲ್ಲಿ ತಗಿಲ್ಲ ಅಲ್ಲಿಂದ.
ಮೇಲೆ ಬನ್ನಿ ನಿಮಿಷ.
ಬಿಡು ನೋಡಿ, ಕಚ್ಚ ಪಚ್ಚ ಎಲ್ಲ ಮುಟ್ಟಬೇಡ ಇದು. ನಿಮಗೆ ಪರಿಚಯ ಇದ್ರೆ ಇಲ್ಲ ಅಲ್ಲ. ನಿಮ್ಗೆ ನೀವು ಸಂದೇಶ ಅವ ಎಂತ ಮಾರಾಯ, ನಾಮ ಗಂಧಗಿಂದೆಲ್ಲ ಹೈಕೊಂಡು ಹೋಯ್ದ ಕೈ ಮುಕ್ಕೊಂಡು.
ಅಷ್ಟೇ, ಕೈ ಮುಗಿದು ಗಂಧ ಗಿಂಧೆಲ್ಲ ಹಾಕಿ.
ಈಗ ಲಾಸ್ಟ್ ಇದೆ, ಇದು ಎಷ್ಟು ಇದ್ದಿತ್ತ ಅಂದೇಳಿ.
ಅಂದ್ರೆ ಕದ್ದದ್ದು ದೇವರೆಂತ ಮಾಡೋಕ್ಕಾಗಲ್ಲ.
ಹಾಂ.
ಈಗ ಎಷ್ಟು ಗೊತ್ತಾ? 2:21, 2:21. ಅವ್ನು ನಡ್ಕೊಂಡು, ಬಟ್ ನಡ್ಕೊಂಡು ಅದು ಡೌಟ್ ಅಷ್ಟಕ್ಕೆ ಚಿನ್ನ ಇದು ದುಡ್ಡು ತಗೊಂಡು.
ಗರ್ಭಗುಡಿ ಒಳಗೆ ಹೋಯ್ನಲ್ಲ ಅದೇ.
ಅದು ಮೆಟ್ಟ ಹಾಕೊಂಡು.
ಚಪ್ಪಲ್ ಹಾಕೊಂಡ.
ಅದು ಇದು ಇದಲ್ಲ.
ಕೈಗೆ ಇದು ಹಾಕೊಂಡಿದ್ದ, ಗ್ಲೌಸ್ ಹಾಕೊಂಡಿದ್ದ. ಸಾಧಾರಣ ಅವನಿಗೊಂದು 2 ತಿಂಗಳ ಖರ್ಚಿಗೆ ಆಯ್ತು.
ಫಾರ್ವರ್ಡ್ ಮಾಡಿಲ್ಲ.
ಫಾರ್ವರ್ಡ್ ಮಾಡ್ರು ಇದರಿಂದ ಹೋದ್ದು.
ಎದರಿಂದ
ಎದರಿಂದ ಹೋದ್ರೆ ಕರೆಕ್ಟ್ 2:20. ಹ್ಞೂ.
ಚಪ್ಪಲ್ ಹಾಕೊಂಡು ಮಾರ್ರೆ.
ಅವ್ನು ಸಿಕ್ಕಬೇಕು, ಚೆನ್ನಾಗಿರೋದು.
ಹಾಂ, ಹಿಂದಿನ ಬಾಗ್ಲಾಗಿ ಹೋದ್ದಾನ.
ಮುಸ್ಲಿಮ್ಸ ಹಿಂದೂ?
ಎಂತಾನು ಇರತ್ಲ.
ಹಿಂದೂ ಗಂಡ ಇತ್ತಪ್ಪ ಅಲ್ಲ.
ಅಷ್ಟೇ ಬೇರೆ.
ಕೀಬೋರ್ಡ್ ಒಂದು ಇಡೋಕತ್ಲೆ, ಕೀಬೋರ್ಡ್ ಒಂದು ಹಾಕೋಕತ್ಲೆ, ಬಡ ಬಡ ಇದು ಮಾಡ್ಲಕ್ಕ. ಸಂದೇಶ.
ಸ್ಟಾಪ್ ಮಾಡು.
ಸಂದೇಶ ಇದು ನೀನು ಸ್ಟಾಪ್ ತಗೊಂಡ ಇದನ್ನು ಹೋದ. 2:22:40.
2:22.
2:22:40.
2:22 ಅಂದರೆ ಇದ್ರಾಗೆ ಇರ್ತದೆ.
ಹಾಂ, ಒಂದು ಇದರಿಂದ ಇಲ್ಲಿ ಓಪನ್ ಮಾಡಿದ್ನಕ್ಕೆ.
ಪ್ರಮಾಣ. ಅದು ಓಪನ್ ಒಳ ಬದಿಯಿಂದ ಓಪನ್ ಅಲ್ಲ ಅದು.
ಇಲ್ಲ, ಹಾಂ ಹಾಂ, ಕರೆಕ್ಟ್. 2:20 ಕಾಮ.
ಇದ್ರಿಂದ ಹೋದಂದ್ರೆ
ಹಾಂ.
ಇಲ್ಲೂ ಓಪನ್ ಮಾಡಿದ ಅವನು.
ಒಳಗೆ ಎಂತ ಹೋಯ್ತಾ?
ಗರ್ಭಗುಡಿ ಒಳಗೆ.
ಅಲ್ಲ, ಅದ್ರಿಂದ ಎಂತ ಹೋಯ್ತಾ?
ದೇವರದ್ದು.
ಸಾಲಿ ದೇವರ
ದುಡ್ಡು ಮಾತ್ರ ತಗೊಂಡೋದ?
ಸಾಲಿಗ್ರಾಮ.
ಮುಟ್ಟಿನ.
ಚಪ್ಪಲ್ ಹಾಕೊಂಡು.
ಹಾಂ.
ಎಲ್ರಿ ಚಪ್ಪಲಿ ಗಿಪ್ಪಲಿ ಅಂತ ಇರುದಿಲ್ಲ.
2:20 ಅಲ್ಲ.
2:20:40 ಅಲ್ಲಿಂದ ಬೈಂದ. ಈ ಬಾಗಿಲಿಂದ ಬಂದಿದ್ರೆ ಆಲ್ರೆಡಿ 2:20 40 ಇಲ್ಲ. ಪೊಲೀಸ್ ಅಂತ ಬಂದು ಬೈಯೋಕಲ್ಲ ಇತ್ತ ಮಾರ್ರೆ ಹಂಗೆಲ್ಲ. ಫಿಂಗರ್ ಪ್ರಿಂಟ್ ಎಂತ ತಗೊಂತಾರೆ ಮಾರ್ರೆ. ಅವ್ನು ಗ್ಲೌಸ್ ಹಾಕೊಂಬ ತಿನ್ನಿ ಅಂತ ಫಿಂಗರ್ ಪ್ರಿಂಟ್ ಅಂತ ಹಾಕೊಂಡು ಪೊಲೀಸರು ಒಳ ಬಂದಿರೋ ಮಾತ್ರ ಪಕ್ಕ ಸಿಕ್ಕ ಬೀಳ್ತೀವಿ. ಹೊರಗಡೆನೆ ಅವ್ರು ಬಂದದ್ದು.
ಪೊಲೀಸರು ಬಂದಿರಲ್ಲ ಇಲ್ಲಿ.
ಬಂದು ಬಾಗ್ಲನ್ನ ತಿರ್ಸ್ಕೊಂಡು ಹೋದ.
ಇಲ್ಲ ಇಲ್ಲ, 3 ಗಂಟೆ ಬಂದವರು.
3 ಗಂಟೆಗೆ?
3 ಗಂಟೆ, 3ರಿಂದ 3:15. ಇದೀಗ 2:20ಕ್ಕೆ ಅವನು ಇಲ್ಲಿಂದ ಪಾಸ್ ಆದ ಕಣೆ. ಈಗ 2:20 ಆಯಿತು, ಇನ್ನೂ ಬಾಗಿಲು ತೆಗಿಲ್ಲ ಕೆಮ್ಮು. ಇಲ್ಲೇ ಬಾಗಿಲು ತೆಗೀತಲ್ಲ, ಅವನೇನು ತೆಗಿಲ್ಲ. ಅಥವಾ ಬಟರ್ ರೂಮಿಗೆ ಹೋದ್ನೇನು ಕರೆಕ್ಟ್.
ಹೌದು.
ಇದು ಓಡ್ಸಕ್ಕಂತೆ ಎರಡು.
ಹಾಂ, ಬಂದು ಬಂದು.
ಎಲ್ಲ.
ಹಿಂದೆ ಹಿಂದೆ ಮಾಡು, ಹಿಂದೆ ಮಾಡು, ರಿವರ್ಸ್.
ಅಲ್ಲಿಂದನೇ ಬಂದದವ.
ಅಲ್ಲೇ ಅಲ್ಲ.
ತಡಿ.
ಎಂತ ಗಾಡಿ ತೈನ?
ಶಾಲೆ ಬಸ್ ಇತ್ತಲ್ಲ ಅಲ್ಲೇ.
ಯಾವ ಬದಿಗೂ ಗಾಡಿ ಬಂದಿರ್ಬೇಕು.
ಹಾಂ, ಅಲ್ಲಿಂದನೇ ಬಂದರು ನೋಡು.
ಹಾ.
ಇಲ್ಲಾಂದ್ರೆ ಅಜ್ಜಿತನ ಕಡಿಯಾರ ಹೇಳು ಕಡೆ. ಒಳ್ಳೆ ದೇವಸ್ಥಾನ ಐತೆ ಹಾಗೆ.
ಚೇಂಜ್ ಆಯ್ತಾ?
ಇಲ್ಲ, ಅದೇ ಡ್ರೆಸ್.
ಇಲ್ಲ, ಅದು ಕ್ಯಾಮರಾಗೆ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲ, ಹಂಗೆ ಬಂತು.
ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲ.
ಹೋಗಿ ಆಯ್ತು.
ಒಂದು ಭಟ್ರ ಮನೆಗೆ ಹೋಯ್ನ?
ಅಲ್ಲ.
ಆ ಕಾಂಪೌಂಡ್ ಇಲ್ಲ ಬಾಪತಿಗೆ ಹೋದ್ರೆ.
ಚೀಟಿ ದುಡ್ಡೆಲ್ಲ ತಗೊಂಡೆ ಸ್ವಲ್ಪ.
ಒಟ್ಟು ಎರಡು.
ಚೀಟಿ ದುಡ್ಡೆಲ್ಲ ಅವ್ರ ರೂಮಿಗೆ ಹೋಗಿದ್ದೆ.
ನಾಯಿ ಅದಕ್ಕೆ ಹೋಗಿಲ್ಲ.